ನಮಸ್ಕಾರ ವೀಕ್ಷಕರೇ, ಡಿ ಎಂ ಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ.
ತಾಳಿಕೋಟೆ ತಾಲೂಕಿನ ಹರನಾಳ ಗ್ರಾಮದ ಪಿಕೆಪಿಎಸ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ. ತಾಳಿಕೋಟೆ ತಾಲೂಕಿನ ಹರನಾಳ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಇದರ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಮೂಕಿಹಾಳ ಗ್ರಾಮದ ಕಾಶಿಂ ಪಟೇಲ್, ಹುಸೇನ್ ಪಟೇಲ್ ಪಟೇಲ್ ಹಾಗೂ ಉಪಾಧ್ಯಕ್ಷರಾಗಿ ಹಡಗಿನಾಳ ಗ್ರಾಮದ ಕಾಶಿನಾಥ್ ಬಸವನಗೌಡ ದೇಸಾಯಿ ಆಯ್ಕೆಯಾಗಿದ್ದಾರೆ. ಶುಕ್ರವಾರ ಸಂಘದ ಸಭಾಂಗಣದಲ್ಲಿ ನಡೆದ ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕಾಶಿಮಾ ಪಟೇಲ್, ಹುಸೇನ್ ಪಟೇಲ್ ಪಟೇಲ್ ಹಾಗೂ ನಿಂಗಪ್ಪ ಶಿವಪ್ಪ ನಾಗೂರ ನಾಮಪತ್ರ ಸಲ್ಲಿಸಿದ್ದರು. ಒಟ್ಟು ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕರು ಚಲಾಯಿಸಿದ ಮತಗಳಲ್ಲಿ ಕಾಶಿಮಾ ಪಟೇಲ್ ಪಟೇಲ್ ಇವರಿಗೆ ಎಂಟು ಮತಗಳು ಬಂದಿರುವುದರಿಂದ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಕೆಯಾಗಿರುವುದರಿಂದ ಕಾಶಿನಾಥ್ ದೇಸಾಯಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾ ಅಧಿಕಾರಿಯಾದ ವಿಜಯ್ ಕುಮಾರ್ ಉತ್ನಾಳ್ ಅವರು ಘೋಷಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಡಿ ಅಂಗಡಿ ಸಹಾಯಕರಾಗಿ ಕಾರ್ಯನಿರ್ವಹಿಸಿದರು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಅಧ್ಯಕ್ಷ ಉಪಾಧ್ಯಕ್ಷರ ಬೆಂಬಲಿಗರು ಅಪಾರ ಸಂಖ್ಯೆಯಲ್ಲಿ ಜಮಾಯಿಸಿ ವಿಜಯೋತ್ಸವವನ್ನ ಆಚರಿಸಿದರು. ಈ ಸಮಯದಲ್ಲಿ ಬೆಂಬಲಿತ ನಿರ್ದೇಶಕರಾದ ಹಣಮಂತ್ರಾಯ ಹೂಗಾರ, ನಾಗಮ್ಮ ಹುಕ್ರಾಣಿ ಆದಿಮನಿ, ಅಲ್ಲಿ ಪಟೇಲ್, ಮಕಾಶಿ ದುರ್ಗಪ್ಪ ದೊಡ್ಮನಿ, ಮಹದೇವಪ್ಪ ಗೌಡ ಪಟೇಲ್, ಮುಖಂಡರಾದ ಶಿವರಾಜ್ ಗುಂಡಕನಾಳ ನಾಗೂರ, ರಾಜ್ ಪಟೇಲ್ ಬೀರಾದರ, ಮಹಮ್ಮದ್ ಪಾಟೀಲ್ ಮಹಮ್ಮದ್ ಪಾಟೀಲ್ ಬೀರಾದರ, ಸಾಹೇಬಗೌಡ ಮಾಕಾಶಿ, ನಿರಂಜನಾಶ ಮಾಕನದಾರ, ಫಯಾಜ್ ಉತ್ನಾಳ್, ಮೈನು ಮಕಾಶಿ, ಸಂಗನಗೌಡ ದೇಸಾಯಿ ಅಡಗಿನಾಳ, ಐದರಾಲಿ ಬಿರಾದರ ಹಾಗೂ ಅಪಾರ ಅಭಿಮಾನಿಗಳು ಇದ್ದರು. ಜಿಲ್ಲಾ ವರದಿಗಾರರು ಅಬ್ದುಲ್ ಗನಿ ಮಾಕನದಾರ, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ನಿಂದ್ರಿ.
ಹಾರ ಇರಲಿ ರೀ ಸರ್, ಹಾರ ಇರಲಿ. ಹಾಂ,
ಚುನಾವಣಾಧಿಕಾರಿಗಳು.
ಓಕೆ. ಜರ ಪಿಚ್ಚ ಸರ್, ಕೈ ಮಾಡಬೇಡ್ರಿ. ಏನು ಮಾಡೋದು? ತೋ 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 ತೋ.
ಹಾಂ ಹಾಂ.
ಇಲ್ಲ, ಮತ್ತು ಸ್ವಲ್ಪ.
ಸ್ವಲ್ಪ.
ವಿರೋಧವಾಗಿ ಆಗಿಲ್ಲ, ಚುನಾವಣೆ ಆಗ್ಯದ. ಈಗ ಇರುವಂತ ಏನಾರ ಚು
ಅದು ಭಾಳ ನಾಲ್ಕು ನಲ್ವತ್ತು ವರ್ಷದಿಂದ ಅದು ಕಂಟಿನ್ಯೂ ಒಂದು ಇದರಿಂದ ಹೊಂಟಿತ್ತು. ಈ ಸಲ ಒಂದು ಜರ ಬೇರೆ ರೀತಿಯಿಂದ ಮಾಡ್ಬೇಕಂತ ಎಲ್ಲ ಕೂಡಿ ಮುಖ್ಯ ನಮಗೆಲ್ಲ ರೀತಿಯಿಂದ ಎಲ್ಲರೂ ಸಹಕಾರ ಕೊಟ್ಟು ಮಾಡಿದ್ದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳು.
ಅಲ್ಲ, ಅವ್ರುಗಳು ಉಳಿದವ್ರಿಗೆ ಎಲ್ಲರಿಗೆ ತೊಗೊಂಡು ಹೋಗ್ತೀರಾ, ಎಲ್ಲ ರೀತಿ ಹೋಗ್ತೀರಾ?
ಎಲ್ಲರೂ ನಾವು ಪಾರ್ಟಿ ಭೇದ ಭಾವ ಇಲ್ಲ, ಎಲ್ಲ ರೈತರನ್ನ ತೊಗೊಂಡು ನಮ್ಮ ಒಗ್ಗಟ್ಟಿನಿಂದ ಕೂಡ್ಕೊಂಡು ನಾವೆಲ್ಲ ಇದು ಮಾಡ್ಕೊಂಡು ಹೋಗ್ತೀವಿ. ನಾವು ಪಾರ್ಟಿಯಿಂದ ಏನು ಮಾಡಂಗಿಲ್ಲ, ರೈತರದ್ದು ಅದು. ಪಾರ್ಟಿ ರಾಜಕೀಯ ಇದರಿಂದ ಏನು ಆಗುವಂಥದ್ದಲ್ಲ, ಒಳ್ಳೆ ರೀತಿಯಿಂದ ಆಗುವಂಥ ಎಲ್ಲ ಸಹಕಾರದಿಂದ ಒಳ್ಳೆ ತನಕ ನಾವೆಲ್ಲರೂ ಸಹಕಾರ ಮಾಡ್ಕೊಂಡು ಹೋಗ್ತೀವಿ.
ಬತ್ತ.
ಆಯ್ತು, ಮುಂದೆ ಅದಕ್ಕೆ ಮಾಡಿ ಸರ್ ರೈತರಿಗೆ ಆಗುವಂಥದ್ದು ಎಲ್ಲ ಕಡೆ.
ಮೀಟಿಂಗ್ ಕರಿತೀವಿ ರೀ, ಮೀಟಿಂಗ್ ಕರ್ತು ಬದಲಾವಣೆ ಮಾಡ್ತೇವೆ ಸ್ವಲ್ಪ. ಫಸ್ಟ್ ಮೀಟಿಂಗ್ ಕರಿಲಾರೆ ಒಟ್ಟು ಹೆಂಗೆ ಹೇಳಕ್ಕೆ ಆಗ್ತದೆ?
ಆಯ್ತು ಆಯ್ತು, ಇರಲಿ, ಎಲ್ಲರೂ ಸಹಕಾರದಿಂದ ಮಾಡ್ಕೊಂಡು ಹೋಗೋಣ. ಹೌದು.
ಓಕೆ, ಬೋರ್ಡ್ಗೆ ನಗೋದೇಕ ನಿಕಲ್ಲೆ ಕರೆಕ್ಟ್ ಬಸ್ ಬೋರ್ಡ್ಗೆ ಜೊತೆ.
ಈ ಕಡೆ ನೋಡ್ರಿ ಅಧ್ಯಕ್ಷರ, ಕೈ ಹತ್ರ ಕೈ ಅಧ್ಯಕ್ಷರ. ಸ್ವಲ್ಪ ಸರಿ ಸರಿ ಸರಿ.
ಅಲ್ರಿ.
ಏ ನಜೀರ್, ಮುಂದೆ ನಿಲ್ರು. ನಜೀರ, ಮುಂದೆ ನಿಂದಿರ್ತಾರೆ, ಹಿಂದೆ ಯಾಕೆ?
ಸೀದಾ ನಿಲ್ರಿ. ಕೈ ಬಿಟ್ಟು, ಕೈ ಬಿಟ್ಟು, ಕೈ ಬಿಟ್ಟು ಸೀದಾ ನಿಂತ್ಬಿಡು.
ಕೈ ಬಿಡು, ಕೈ ಬಿಡು. ಹಾಂ, ಸೀದಾ ನಿಂದ್ರ.
ಸಾಹೇಬ್ರು ಒಂದೇನು ಸನ್ಮಾನ ಮಾಡ್ತೀನಪ್ಪ.
ಸಾಹೇಬ್ರಿಗೆ ಸನ್ಮಾನ ಮಾಡ್ರಿ.